ಫುಲ್ ಹಿಂದ್ ಬರ್ರಿ, ಹಿಂದ್ ಬರ್ರಿ ಸರ, ಹಿಂದ್ ಬರ್ರಿ, ಫುಲ್ ಹಿಂದ್ ಬರ್ರಿ.
ಒಳಗೆ ಹೋಗ್ರಿ, ಒಳಗೆ ಹೋಗ್ರಿ, ಒಳಗೆ ಸ್ವಲ್ಪ ಸರಿ, ಒಳಗೆ ಸ್ವಲ್ಪ ಹೋಗ್ರಿ.
ಹಿಂದ್ ಬರ್ರಿ, ಹಿಂದ್ ಬರ್ರಿ, ಇನ್ನ ಹಿಂದ್ ಬರ್ರಿ.
ಅಣ್ಣ, ಹಿಂದ್ ಹಿಂದ್ ಸರಿ ಬಿಡ್ರಿ, ಎಲ್ಲಾರು ಇದು ಆಗುತ್ತೆ ಅಂತ. ಹಿಂದ್ ಹಿಂದ್ ಸರಿ, ಹಿಂದ್ ಸರಿ, ಹಿಂದ್ ಸರಿ, ಹಿಂದ್ ಸರಿ, ಎಲ್ಲಾರ್ಗು ಈಸಿ ಆಗುತ್ತೆ.
ಬರ್ರಿ ಸ್ವಲ್ಪ ಹಿಂದ್ ಬರ್ರಿ, ಹಿಂದ್ ಬರ್ರಿ, ಆರಾಮ್ ಹಿಂದ್ ಬರ್ರಿ, ಎಲ್ಲರೂ ಹಿಂದ್ ಬರ್ರಿ, ಎಲ್ಲರಿಗೂ ಸಿಗ್ತದೆ ಸೆಂಟ್ರ್. ಹಾಂ, ಓಕೆ.
ಆಯ್ತು, ಬರ್ರಿ.
ಬರ್ರಿ ಅಶೋಕ್, ಬರ್ರಿ, ಮುಂದೆ ಬರ್ರಿ. ಅಶೋಕ್, ಈ ಕಡೆ ಬರ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಸ್ವಲ್ಪ ಮೊದಲ ಕಂಜೆಸ್ಟೆಡ್ ಆಗಿತ್ತು ಸರ್, ಎಲ್ಲಾನು ಎಕ್ಸ್ಟ್ರಾ ಮಾಡಿಸಿ ಇದು ಮಾಡಿಸಿ.
ನಾನು ನನಗೆ ಗೊತ್ತು. ಹಾಂ, ಬೇರೆನೇ ಇತ್ತು. ಇದು ಇತ್ತು, ಹಿಂಗೆ ಇತ್ತು, ರೂಮ್ ಇತ್ತು, ಆ ಕಡೆ ಇದು ಇತ್ತು, ಅಲ್ಲೆಲ್ಲ ಸಣ್ಣ ಸಣ್ಣ ಇದು ಇತ್ತು.
ಹೌದೆಲ್ಲ ಮ್ಯಾಲನ್ನು ಕೂಡ ಈಗ ಟೆಂಪರರಿ ಮ್ಯಾಲನ್ನು ಒಂದು ದೊಡ್ಡ ಹಾಲ್ ಮಾಡಿದ್ದೀವಿ ಸರ್. ಈಗ ಟೆಂಪರರಿ ಈಗ ಅದು ಇನ್ಕ್ಯುಬೇಷನ್ ಸೆಂಟರ್ ಮಾಡ್ತಿದ್ದೀವಿ. ನಾಳೆ ಇಂಜಿನಿಯರಿಂಗ್ ಕಾಲೇಜ್ ಶಿಫ್ಟ್ ಮಾಡಿ ಅದನ್ನು ಕೂಡ ಮೇಲೆ ವಾಪಸ್ ಶಿಫ್ಟ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೀವಿ. That also will given to you.
ಗೊತ್ತು ನನಗೆ. ಮೊದಲ ಬಂದು ಅವ್ರು ಇದ್ದಾಗನೇ ಇದು ಎಲ್ಲ ನೋಡಿ, ಅದು ಇವನ್ ಅದು ಇದು ಇತ್ತಲ್ಲ, ಏನಂತೀವಿ,
Printing
ಮೊರೆಗಳು ಹಿಂದಕ್ಕಿನ ಟೈಪು ಹ್ಯಾಗೆ ಕಲೆಕ್ಟ್ ಮಾಡಿದ್ರು, ಹ್ಯಾಗನ್ನ.
ಎಲ್ಲ ಎಲ್ಲ ಇದಾವೆ ಸರ್ ಮಷಿನ್ಸ್ ಎಲ್ಲ. ಇವೆಲ್ಲ
ವೈಡ್ ಬರ್ರಿ, ಎಲ್ಲಾರು ಬಂದ್ಬಿಡ್ತೈತಿ. ವೈಡ್ ಬರ್ರಿ, ಪೂರ ವೈಡ್ ಬರ್ರಿ, ಎಲ್ಲಾರು ನೋಡೋದು ಕಾಣಿಸ್ತದೆ.
ನ್ಯೂಯಾರ್ಕ್ದು Metropolitan Museum of Arts M O M O ಅಂತ ಬರ್ತದೆ ಸರ್.
ಸುನಿಲ್, ಈ ಕಡೆ ಬರ್ರಿ ನೀವು, ಸುನಿಲ್.
ಇಲ್ಲಿ ಇಲ್ಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಪೇಂಟಿಂಗ್ ಅಷ್ಟೇ ಗೊತ್ತಿತ್ತು ಸರ್. ಅದನ್ನ ಡೆಲ್ಲಿದ ಕಾರ್ ಮಾರ್ಕೆಟ್ನಾಗ ಬುಕ್ ಸ್ಟಾಲ್ ಐತಲ್ಲ ಸರ್, ಬಾರಿ ಬುಕ್ ಸ್ಟಾಲ್ನಾಗ ಅದನ್ನ ತಗೊಂಡು ತೆಗೆದು ನೋಡಿದ್ರೆ ಅವೆಲ್ಲ ನಮ್ಮ ಬಿಜಾಪುರದಿದ್ದು ಸರ್.
ಹಾಂ.
ನಾನು ಇವ್ರಿಗೆ ಕೊಟ್ಟೆ ಸರ್. ಆಮೇಲೆ seventy five percent of the sir they don't know. ಮತ್ತೆ ನಾನೇನು ಮಾಡಿಸಿದೆ, ಪ್ರಿಂಟ್ ಮಾಡಿಸಿ ಅವ್ನು ಪೋರ್ಟ್ರೇಟ್ ಮಾಡಿಸಿ ಎಲ್ಲ ಕಡೆ ಕೊಟ್ಟೆ ಸರ್. ಅವು ಬೇರೆ ಬೇರೆ ಕಡೆ ಇದಾವೆ ಸರ್, ವರ್ಲ್ಡ್ ವೈಡ್ ಎಲ್ಲ ಕಡೆ.
ಹ್ಞೂ.
ಒಂದು ಬರ್ಲಿನು ಅದು ಇಂಥಲ್ಲೆಲ್ಲ, ಯು ಕೆದಾಗದೆಲ್ಲ. ಸೆವೆಂಟಿ ಫೈವ್ ಪರ್ಸೆಂಟ್ ನಾವು ಶೋಧಕ ಸರ್. ಸರ್ ಆಕ್ಸಿಡೆಂಟಲ್ ಆಕ್ಸಿಡೆಂಟಲ್
ಎಲ್ಲ ಎಲ್ಲಾನು ಇಲ್ಲೇ. ಮತ್ತು ನಮ್ಮ ಇವರು ಹಳಿಕಟ್ಟಿಯಿಂದ ಹಲ್ಕಟ್ಟಿ ಅವ್ರದ್ದು ನೈಂಟಿ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಅದ.
ಹಲ್ಕಟ್ಟೆ ಸರ್, ಹಲ್ಕಟ್ಟೆ ಕಂಡ್ರೆ ಅವ್ರು ಎರಡ್ನೂರು ಮಂದಿ, ಅಂದ್ರೆ ಐವತ್ತು ಮಂದಿ ಶರಣರು ಅಷ್ಟೇ ಪ- ಪರಿಚಯ ಇದ್ರು ಸರ್ ಮೊದಲ.
ಹಾಂ,
ಹಳಕಟ್ಟಿಯವರಿಂದ ಎರಡ್ನೂರು ಮಂದಿ ಶರಣರು ಪರಿಚಯ sir. He brought them to life.
ಮೊದಲೆಷ್ಟು?
ಬರೀ ಐವತ್ತು ಜನ, ಐವತ್ತು ಜನ ಅಲ್ಲ, ಮೊದಲು ಎಷ್ಟು ಜನ ಶರಣರು ಪರಿಚಯ ಹಳಕಟ್ಟಿಯವರಿಂದ? ಎರಡ್ನೂರು ಜನರನ್ನ ಬೆಳಕಿಗೆ ತಂದವರು ಹಳಕಟ್ಟಿಯವರು ಸರ್.
ಕೇಳಿ ನೋಡೋಣ.
ಅಲ್ಲಿ ಅಲ್ಲಿ ಬರ್ತೇವೆ ಸ್ಪೀಚ್.
ಚಲಿ ಪ್ಲೀಸ್ ಸರ್, ಪ್ಲೀಸ್. ಚಲಿ ಚಲಿ ಚಲಿ.
ನೋಡು ಅಲ್ಲೇ.